ನೀವೆಲ್ಲ ಮಾತಾಡುವಾಗ ಡೌಟ್ ಬಂದು ವಿಜಯನ್ ಕೇಳಿದೆ, ಆಕ್ಚುಲಿ ಹಲ್ಕ ಅಂದ್ರೆ ಏನಪ್ಪ ಕರೆಕ್ಟ್ ಮೀನಿಂಗ್ ಅಂತ. ಸೊ ಅಂದ್ರೆ ನಟೋರಿಯಸ್, ಮಿಸ್ಚೀವಸ್ ಪೋಯಿ, ಸೊ ಈ ಥರ ಇದೆ. ಓಕೋ ಅಂದ್ರೆ ನಮ್ಮ ಥರ ಡೈಲಾಗ್ಸ್ ಏನಾದರೂ ಹೊಡಿತಾನೆ ಖಂಡಿತ. ನಾನು ಇಮಿಟೇಟ್ ಮಾಡಲ್ಲ, ಬಟ್ ಇರುತ್ತೆ. ಏನು ಗುರಾಯಿಸ್ತಾ ಇದೀಯಾ ನಿನ್ ಅದೆಲ್ಲ. ಏಯ್ ಸೊ ಕತೆ ಕೇಳ್ದಪ್ಪ ನಾನು, ಇಲ್ಲ ಅಂದ್ರೆ ನನಗೆ ತುಂಬಾ ಭಯ ಆಯ್ತು. ತಿರ್ಗಾ ಸಿ we have created ಒಂದು ಇಮೇಜ್ ಇದೆ, ಅಂಡ್ ಆ ಇಮೇಜ್ನ ಖಂಡಿತ ಅವರು ಅನ್ಕೊಂಡಿರ್ಲಿಲ್ಲ, ಬಟ್ ಆದ್ರೂ ನನ್ನ ಭಯ ನನಗಿತ್ತು. ಸೊ ಛಲ ಹತ್ರ ಮಾತಾಡುವಾಗ ಛಲ ಕ್ಲಿಯರ್ಲಿ ಅಂಡ್ ಚೆನ್ನಾಗಿದೆ. Because ನೀವು ನಂಬಲ್ಲ, ಇವತ್ತು ಬರೋ ನನಗೆ ಯಾರೋ ಬರೆದ್ರು, sir Arjun Reddy is nothing but Police Story Agni sir ಅಂತ. ಯಾರೋ ಒಬ್ಬ ಫ್ಯಾನ್ ನನಗೆ ಬರೆದ, ಅದೇ ಅದೇ ಮೂಡಲ್ಲಿ ಇರುತ್ತೆ ಸರ್, ಅದೇ ಇದರಲ್ಲಿ ಇರ್ತಾನೆ ಸರ್ ಅರ್ಜುನ್ ರೆಡ್ಡಿ ಅಂತ. ಆ ಥರ ತುಂಬಾ ಕ್ಯಾರೆಕ್ಟರ್ಸು ತುಂಬಾ ಕ್ಯಾರೆಕ್ಟರ್ಸು ಅಗ್ನಿ ಇನ್ಸ್ಪೈರ್ ಮಾಡಿದ್ದಾನೆ ಅಗ್ನಿ. So Agni has become my second name also. So ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾವು ಈ ಡಾನ್ ತರ ಪಾತ್ರಗಳು ತುಂಬಾ ಮಾಡಿದ್ದೀನಿ, ತುಂಬಾ ಮಾಡಿದ್ದೀನಿ. ಆ ಟೈಮಲ್ಲಿ ಅದೇ ಹೇಳ್ತಾ ಇದ್ದೀನಿ, ಫಿಫ್ಟಿ ಫೋರ್ ಫಿಲ್ಮ್ಸ್ ಅಂದ್ರೆ ಇದೆ. ಎಲ್ಲ ಯಾರೋ ಹೇಳ್ತಾ ಇದ್ರು, ಸರ್ ಇಂಥ ಭಾಷೆ ಮಾತಾಡಿದ್ದು ನೀವೇ, ಅಟ್ the same time ದೇಶದ ಬಗ್ಗೆ ಆಫ್ಟರ್ ಫ್ರೀಡಮ್ ಫೈಟರ್ಸ್ ಆದ್ಮೇಲೆ ನೀವೇ ವಂದೇ ಮಾತರಂ ಇದೆಲ್ಲ ಜಾ- ಜಾಸ್ತಿ ಮಾತಾಡಿದ್ದು ನೀವೇ ಅಂತ. ಸೊ ಫಿಫ್ಟಿ ಫೋರ್ ಫಿಲ್ಮ್ಸ್ ಅಲ್ಲಿ ಮ್ಯಾಕ್ಸಿಮಮ್ ಒಂದು ಫಾರ್ಟಿ ಫಾರ್ಟಿ ಫಿಲ್ಮ್ಸ್ ಹೀರೋಯಿನ್ಸು ಜೊತೆ ಒಂದು ಟೆನ್ ಫಿಫ್ಟೀನ್ ಫಿಲ್ಮ್ಸ್ ಮಾಡಿರ್ಬೋದು. ಮಿಕ್ಕಿದ್ದೆಲ್ಲ dialogue oriented films, action, emotion. So ಅಂತ ಒಂದು ಒಂದು ಬ್ಯೂಟಿಫುಲ್ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದಾರೆ. ಓವರ್ ಆಲ್ ಕೇಳಿದ್ದೀನಿ, ನಾನೇನು ಮಾಡ್ತೀನಿ ಅಂತಾನು ನನಗೆ ಹೇಳಿಲ್ಲ. ಸರ್ ಹೇಳ್ತೀನಿ ಸರ್, ವೇಟ್ ಮಾಡಿ ಸರ್, ನೀವು ಬನ್ನಿ ಸರ್ ಅಂತ. ಸೊ ಈಗ ನಾನೇನು, ನಾನು ಯಾವಾಗ ಪ್ರಮೋದನ್ ಮೀಟ್ ಮಾಡ್ತೀನಿ, ನಾನು ವೇಟಿಂಗ್ ನಿಮ್ಮ ಥರನೇ. ಬಟ್ ಖಂಡಿತ ಒಂದು ಒಳ್ಳೆ ಫಿಲ್ಮ್ ಎಲ್ರಿಗೂ ಆ, ಇಷ್ಟ ಆಗುತ್ತೆ ಅಂತ ನಂಬಿಕೆ ನನಗಿದೆ.